Hi friends, welcome back to my YouTube channel. ನಾನು ನಿಮ್ಮ ಕಾವ್ಯ. ನಾನಿವತ್ತು ನನ್ನ ಹತ್ರ ಇರುವಂಥ ರೇಷ್ಮೆ ಸೀರೆ ಕಲೆಕ್ಷನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನನಗೆ ಯಾವ್ದು ಇಷ್ಟ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಸೊ ಫಸ್ಟು ನಾನು ಧಾರೆ ಸೀರೆಯಿಂದ ಸ್ಟಾರ್ಟ್ ಮಾಡ್ತೀನಿ. ನಾನು ಎಲ್ಲ ಸೀರೆನೂ ನಾನು ಇಲ್ಲೇ ಚಿಕ್ಕಮಂಗ್ಳೂರಲ್ಲೇ ತಗೊಂಡಿದ್ದು, ಮದುವೆ ಸೀರೆ ಎಲ್ಲ. ಸೊ ಇದು ನಂದು ಧಾರೆ ಸ್ಯಾರಿ. ಇದು ನೋಡಿ ಈ ರೀತಿ ಇದೆ, ಗೋಲ್ಡನ್ನು ಮತ್ತು ವೈಟು ಎರಡೂ ಮಿಕ್ಸ್ ಆಗಿದೆ ಇದು. ಮತ್ತು ಇದ್ರದ್ದು ಸೆರಗು ಬಂದ್ಬಿಟ್ಟು ಈ ರೀತಿ ಇದೆ. ಸೆರಗು ಪಿಂಕ್ ಮತ್ತು ಗೋಲ್ಡ್ ಮಿಕ್ಸ್ ಆಗಿದೆ. ಬಾರ್ಡರೂ ಅಷ್ಟೇ, ತುಂಬ ದೊಡ್ಡ ಬಾರ್ಡರ್ ಏನಿಲ್ಲ, ಚೆನ್ನಾಗಿದೆ ಬಾರ್ಡರು. ಸೊ ಈ ಸ್ಯಾರಿಗೆ ಬಂದ್ಬಿಟ್ಟು 12,000 ಕೊಟ್ಟಿದ್ವಿ ನಾವು. ಇದು ನಾನು ಧಾರೆ ಟೈಮಲ್ಲಿ ಉಟ್ಟಿದ್ದೆ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿ. ಸೊ ನಾನು ಒಂದು ಫೋಟೋ ಹಾಕಿರ್ತೀನಿ, ನೋಡ್ಕೋಬೋದು ನೀವು ಸ್ಕ್ರೀನ್ ಮೇಲೆ. ನೆಕ್ಸ್ಟ್ ಬಂದ್ಬಿಟ್ಟು ನಂದು ಇದು ನೈಟ್, ನಮಗೆ ಎಂಗೇಜ್ಮೆಂಟ್ ಏನು ಮಾಡಿರಲಿಲ್ಲ, ನೈಟ್ ಟೈಮಲ್ಲಿ ಒಂದು ಎಂಗೇಜ್ಮೆಂಟ್ ಥರ ಮದುವೆ ಹಿಂದಿನ ದಿನನೇ ಮಾಡಿದ್ರು. ಸೊ ಆ ಟೈಮಲ್ಲಿ ನಾನು ಉಟ್ಟಿದ ಸೀರೆ ಇದು. ಸೊ ಇದ್ರ ಬಾರ್ಡರ್ ನೋಡಿ ಕಾಪರ್ ಇದೆ, ಕಾಪರ್ ಬಾರ್ಡರು ಮತ್ತು ಇಲ್ಲಿ ಬುಟ್ಟ ಬುಟ್ಟ ಡಿಸೈನ್ ಬಂದಿದೆ. ಬಾಟಲ್ ಗ್ರೀನ್ ಸ್ಯಾರಿ ಇದು. ಇದ್ರ ಸೆರಗುನು ಅಷ್ಟೇ, ಎಲ್ಲ ಸ್ಯಾರಿಗೂ ಸೇಮ್ ಕಲರ್ ಬ್ಲೌಸ್ ಬಂದಿದೆ ನನಗೆ. ನಾನು ಅದನ್ನು ಯೋಚನೆನೇ ಮಾಡಲಿಲ್ಲ, ಸೇಮ್ ಕಲರ್ ಬ್ಲೌಸ್ ಬಂದಿದೆ ಎಲ್ಲ ಸ್ಯಾರಿಗೂ ಅಂತ. ಸೊ ಈ ಸ್ಯಾರಿ ಬಂದು ಈ ರೀತಿ ಇದೆ. ಇದೂ ಅಷ್ಟೇ ಕಾಂಟ್ರಾಸ್ಟ್ ಆಗಿರುವಂಥ ಜ್ಯುವೆಲರೀಸ್ ಹಾಕ್ಕೊಂಡ್ರೆ ಇದೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನಾನು 10,000 ಕೊಟ್ಟಿದ್ವಿ ಫ್ರೆಂಡ್ಸ್ ಈ ಸ್ಯಾರಿಗೆ. ವಿಡಿಯೋ ಕಂಟಿನ್ಯೂ ಮಾಡ್ತಾನೇ ಇದೆಯಾ? ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ನಂದು ರಿಸೆಪ್ಷನ್ ಸ್ಯಾರಿ ಫ್ರೆಂಡ್ಸ್ ಇದು. ಸೊ ರಿಸೆಪ್ಷನ್ ಸ್ಯಾರಿ ನಾನು ಡಬಲ್ ಕಲರಲ್ಲಿ ತಗೊಂಡಿದ್ದೆ. ಎಲ್ಲ ಸ್ಯಾರಿನೂ ಅಷ್ಟೇ ತುಂಬ ಆರಿಸಿ ಆರಿಸಿ ತಗೊಂಡಿದ್ದೀನಿ ನಾನು. ಒಂದೂ ಇಷ್ಟ ಆಗ್ತಿರ್ಲಿಲ್ಲ ನನಗೆ. ಅದರಲ್ಲಿ ಈ ಸ್ಯಾರಿ ತುಂಬ ಇಷ್ಟ ಆಯಿತು, ತುಂಬ ಸ್ಯಾರಿ ತೆಗ್ಸಾಕಿದ್ಮೇಲೆ. ಆದರೆ ಇದು ಬ್ಲೌಸ್ ಮತ್ತು ಎಲ್ಲನೂ ಒಂದೇ ಕಲರ್ ಇದೆ, ಬ್ಲೌಸ್ ಮತ್ತು ಸೆರಗು, ಆಮೇಲೆ ಫುಲ್ಲು ಸ್ಯಾರಿ ಒಂದು ಸೇಮ್ ಕಲರ್ ಇದೆ. ಆದರೆ ಕಾಣೋದು ಡಬಲ್ ಕಲರ್ ಕಾಣಿಸುತ್ತೆ ಈ ಸ್ಯಾರಿ. ಇದ್ರ ಮಧ್ಯೆ ಮಾವಿನಕಾಯಿ ಡಿಸೈನ್ ಬಂದಿದೆ, ಅದೆಲ್ಲ ಅಷ್ಟು ಕ್ಲಿಯರಾಗಿ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಬಾರ್ಡರ್ ಬಂದ್ಬಿಟ್ಟು ಈ ಬಾರ್ಡರು ಪೀಕಾಕ್ ಬಾರ್ಡರ್ ಇದೆ, ಕೆಳಗಡೆ ಬಾರ್ಡರು ಮತ್ತು ಮೇಲ್ಗಡೆ ಬಾರ್ಡರು ಚಿಕ್ಕದಾಗಿದೆ. ಸೊ ಈ ಸ್ಯಾರಿಗೆ ಬಂದ್ಬಿಟ್ಟು 18,000 ಕೊಟ್ಟಿದ್ವಿ ಫ್ರೆಂಡ್ಸ್. ಸೆರಗೆಲ್ಲ ಈ ಥರ ಇದೆ ನೋಡಿ ಇದು.
ಈ ಸ್ಯಾರಿನೂ ಅಷ್ಟೇ ಉಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಲೈಟ್ ಬೆಳಕಲ್ಲಿ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ಡೇ ರಿಸೆಪ್ಷನ್ನಲ್ಲಿ ಈ ಸ್ಯಾರಿನ ಉಟ್ಕೊಂಡಿದ್ದೆ. ನೆಕ್ಸ್ಟ್ ಸ್ಯಾರಿ ಫ್ರೆಂಡ್ಸ್, ಇದು ನಾನು ಮೊದಲಸೆ ಅಂತ ಮಾಡ್ತಾರೆ ನಮ್ಮ ಕಡೆ, ಆ ಟೈಮಲ್ಲಿ ಉಟ್ಟಿದಂಥ ಸ್ಯಾರಿ. ಇದು ನಾನು ತುಂಬ ಸ್ಯಾರೀಸ್ನೆಲ್ಲ ತೆಗ್ಸಿ ಹಾಕ್ಲೇ ಇಲ್ಲ. ಇದನ್ನ ಹಾಕಿದ ತಕ್ಷಣ ನಾನು ಇದೇ ಬೇಕು ಅಂತ ತಗೊಂಡೆ. ಈ ಕಲರ್ ನನಗೆ ತುಂಬ ಇಷ್ಟ. ಕಲರ್ ಕಾಂಬಿನೇಷನ್ನು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಪಿಂಕ್ ಬಂದಿದೆ ಸೆರ್ಗು, ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಇದು ಗ್ರೇ ಕಲರು, ಡಾರ್ಕ್ ಗ್ರೇ ಇದೆ ಇದು ಸ್ಯಾರಿ. ಸೊ ಬ್ಲೌಸನ್ನು ಅಷ್ಟೇ ಇದ್ರದ್ದು ಪಿಂಕ್ ಕಲರು. ಎಲ್ಲ ಆಲ್ಮೋಸ್ಟ್ ನನಗೆ ಪಿಂಕ್ ರೆಡ್ ಬ್ಲೌಸ್ ತಗೊಂಡಿದ್ದೀನಿ ಮದುವೆ ಬ್ಲೌಸಸ್ಸು. ಇದು ತುಂಬ ಆರಿಸ್ದೇನೆ ತಗೊಂಡಿರುವಂಥ ಸ್ಯಾರಿ, ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಮಧ್ಯ ಮಧ್ಯದಲ್ಲಿ ಈ ಥರ ಡಿಸೈನ್ ಬಂದಿದೆ, ಆ ಡಿಸೈನ್ ಎಲ್ಲ ಇಲ್ಲಿ ಕಾಣಲ್ಲ. ಸೊ ಇದು ಸಿಲ್ವರ್ ಬಾರ್ಡರ್, ಇದು ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಗಿ ಇಷ್ಟಪಟ್ಟು ತಗೊಂಡಿರುವಂಥ ಸ್ಯಾರಿ ಫ್ರೆಂಡ್ಸ್ ಇದು. ಇದಕ್ಕೆ ಬಂದು 7000 ಕೊಟ್ಟಿದ್ದೆ. ಇದು ನೆಕ್ಸ್ಟ್ ಸ್ಯಾರಿ ಫ್ರೆಂಡ್ಸ್. ಈ ಸ್ಯಾರಿದು ಬಿಲ್ಲನ್ನು ತೆಗೆದಾಕಿಲ್ಲ ನೋಡಿ ಇದೆ. ಈ ಸ್ಯಾರಿನ ನಾನು ಇನ್ನೂ ಯೂಸ್ ಮಾಡಿಲ್ಲ. ಈ ಸ್ಯಾರಿ ನನ್ನ ಹಸ್ಬೆಂಡ್ ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕೊಟ್ಟಿರೋದು, ಥರ್ಡ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ. ಸೊ ಇದರಲ್ಲಿ ಕಾಪರ್ ಬಾರ್ಡರ್ ಬಂದಿದೆ, ಮತ್ತು ಮಧ್ಯ ಮಧ್ಯದಲ್ಲಿ ಈ ರೀತಿ ಬಾಕ್ಸ್ ಡಿಸೈನ್ ಬಂದಿದೆ. ಇದನ್ನ ಅವರೇ ಸೆಲೆಕ್ಟ್ ಮಾಡಿ ಅವರೇ ಕೊಡಿಸಿದ್ದು. ನಿನ್ನ ಹತ್ರ ಈ ಕಲರ್ ಇಲ್ಲ ತಗೋ ಅಂತ ಅವರೇ ಹೇಳಿದ್ದು ನನಗೆ. ಸೊ ಅವರೇ ಸೆಲೆಕ್ಟ್ ಮಾಡಿರೋದು. ಕಲರು ಅಷ್ಟೇ, ನನ್ನ ಹತ್ರ ಈ ಕಲರ್ ಸ್ಯಾರಿ ಇರಲಿಲ್ಲ, ಸೊ ಅದಕ್ಕೋಸ್ಕರ ಈ ಕಲರ್ ತಗೊಂಡಿದ್ದೀನಿ ನಾನು. ಈ ಕಲರ್ ಸ್ಯಾರಿ ನನ್ನ ಹತ್ರ ಇಲ್ಲ. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲಾನು ರೆಡ್ ಕಲರ್ ಬ್ಲೌಸ್ ಬಂದಿದೆಯಲ್ವಾ, ಅದಕ್ಕೋಸ್ಕರ ಅವರು ಈ ಕಲರ್ದೊಂದು ಇರಲಿ ತಗೋ ಅಂತ ಕೊಡಿಸಿದ್ದಾರೆ. ರಾಮ ಗ್ರೀನ್ ಬಂದಿದೆ ಸೆರ್ಗು, ಮತ್ತು ಬ್ಲೌಸು ರಾಮ ಗ್ರೀನ್ ಬಂದಿದೆ. ಈ ಸ್ಯಾರಿನ ನಾನು ಇನ್ನೂ ಉಟ್ಟಿಲ್ಲ ಫ್ರೆಂಡ್ಸ್, ಒಂದು ಸ್ಯಾರಿನೂ ಇನ್ನೂ ಬ್ಲೌಸ್ ಸಹ ಹೊಲಿಸಿಲ್ಲ ಇದಕ್ಕೆ. ಸೊ ಈ ಸ್ಯಾರಿಗೆ ಬಂದ್ಬಿಟ್ಟು 5000 ಫ್ರೆಂಡ್ಸ್. ನೆಕ್ಸ್ಟ್ ಸ್ಯಾರಿ ನಂದು. ಈ ಸ್ಯಾರಿ ಬಂದ್ಬಿಟ್ಟು ಇದು ನನ್ನ ಪಾಪುದು ನಾಮಕರಣದಲ್ಲಿ ತಗೊಂಡಿದ್ದ ಸ್ಯಾರಿ ಫ್ರೆಂಡ್ಸ್. ನಾವಿಬ್ರು ಒಂದೇ ಕಲರ್ ಡ್ರೆಸ್ ಹಾಕೊಂಡಿದ್ವಿ, ಪಾಪುಗೆ ನನಗೆ ಸೇಮ್ ಕಲರ್ ತಗೊಂಡಿದ್ವಿ. ಸೊ ಪಾಪು ತಗೊಂಡಾದ್ಮೇಲೆ ನಾನು ಸ್ಯಾರಿ ತಗೊಂಡೆ. ಅದರಿಂದ ಇದನ್ನ ತುಂಬ ಅಂಗಡಿಗಳಲ್ಲಿ ಹುಡುಕಿ ತಗೊಂಡೆ. ಇದೊಂಥರ ಪೀಚ್ ಕಲರು ಅಲ್ಲ, ಕನಕಾಂಬ್ರನೂ ಅಲ್ಲ, ಎರಡು ಮಿಕ್ಸ್ ಆಗಿಬಿಟ್ಟಿದೆ ಕಲರು. ಸೊ ಬಾರ್ಡರಲ್ಲಿ ಈ ರೀತಿ ಚಿಕ್ಕ ಬಾರ್ಡರ್ ಬಂದಿದೆ, ಗೋಲ್ಡನ್ ಬಾರ್ಡರ್ ಇದು. ಮತ್ತೆ ಲೈಟಾಗಿ ಇಲ್ಲಿ ಗ್ರೇ ಕಲರ್ ಇದೆ. ಇದ್ರದ್ದು ಸೆರಗು ಗ್ರೇ ಕಲರ್ ಇದೆ ನೋಡಿ ಫ್ರೆಂಡ್ಸ್, ಸೆರಗು ಈ ರೀತಿ ಇದೆ. ಇದ್ರದ್ದು ಬ್ಲೌಸು ಅಷ್ಟೇ ಗ್ರೇ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಉಟ್ಕೊಂಡಾದ್ಮೇಲೆ. ಡಿಸೈನು ಅಷ್ಟೇ ಚೆನ್ನಾಗಿ ಮಾಡಿಸಿದ್ದೀನಿ. ಈ ಸ್ಯಾರಿದು ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ಇದು ಫ್ರೆಂಡ್ಸ್. ಇದು ಎರಡು ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಇದ್ರದ್ದು ರೇಟ್ ಬಂದು 4000 ಫ್ರೆಂಡ್ಸ್ ಇದಕ್ಕೆ. ನೆಕ್ಸ್ಟ್ ಸ್ಯಾರಿ ಫ್ರೆಂಡ್ಸ್, ಇದು ಯೆಲ್ಲೋ ಕಲರ್ ಸ್ಯಾರಿ. ನನಗಿದು ನೋಡ್ತಿರುವಾಗಲೇ ತುಂಬ ಇಷ್ಟ ಆಯಿತು. ನಮ್ಮ ಪಾಪು ನಾಮಕರಣದಲ್ಲಿ ಪೂಜೆ ಟೈಮಲ್ಲಿ ಉಡೋಣ ಅಂತ ತಗೊಂಡೆ, ಆದರೆ ಆ ಟೈಮಲ್ಲಿ ನಾನು ಉಡಲಿಲ್ಲ ಈ ಸ್ಯಾರಿನ. ಕರೆ ಏನಾದರೂ ಆದರೆ ಮತ್ತೆ ಹೋಗಲ್ಲ ಈ ಸ್ಯಾರಿ ಕಲರು ಅದು ಇದು ಅಂತ.
ಸೊ ಇದ್ರದ್ದು ಬಾರ್ಡರ್ ಬಂದ್ಬಿಟ್ಟು ಈ ರೀತಿ ಇದೆ ನೋಡಿ. ಇದ್ರದ್ದು ಬಾರ್ಡರು ಗ್ರೀನ್ ಇದೆ. ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ನನಗೆ ಅಂಗಡಿನಲ್ಲಿ ಇದನ್ನು ನೋಡ್ತಿರುವಾಗಲೇ ತುಂಬ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ತಗೊಂಡೆ. ಇದ್ರ ರೇಟ್ ಬಂದ್ಬಿಟ್ಟು 2000 ಇದೆ ಇದಕ್ಕೆ. ಸ್ಯಾರಿ ಬಂದ್ಬಿಟ್ಟು ಇದು ನನಗೆ ಗಿಫ್ಟ್ ಬಂದಿರೋ ಸ್ಯಾರಿ. ನನ್ನ ಮದುವೆ ಟೈಮಲ್ಲಿ ನಮ್ಮ ಮಾವನವರು ಗಿಫ್ಟ್ ಕೊಟ್ಟಿರೋದು. ಈ ಸ್ಯಾರಿನಲ್ಲಿ ಇಲ್ಲಿ ಪಿಕಾಕ್ ಡಿಸೈನ್ ಬಂದಿದೆ ನೋಡಿ. ಸ್ಯಾರಿ ಫುಲ್ ಡಿಸೈನ್ ಇದೆ, ಮತ್ತು ಬಾರ್ಡರಲ್ಲೂ ಅಷ್ಟೇ ಪಿಕಾಕ್ ಡಿಸೈನ್ ಇದೆ, ಕಾಣಿಸಲ್ಲ ಅಷ್ಟೇ. ಇದು ಪಿಂಕ್ ಕಲರು ಸೆರಗ್ ಬಂದಿದೆ, ಬ್ಲೌಸನ್ನು ಅದೇ ಥರ ಪಿಂಕ್ ಕಲರ್ ಬಂದಿದೆ, ಪ್ಲೈನ್ ಪಿಂಕ್ ಬಂದಿದೆ. ಇದರಲ್ಲಿ ಸ್ವಲ್ಪ ಡಿಸೈನ್ ಇದೆ. ಸೊ ಈ ಸ್ಯಾರಿ ರೇಟ್ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಗಿಫ್ಟ್ ಬಂದಿರೋದ್ರಿಂದ ನನಗೆ ಇದರ ರೇಟ್ ಗೊತ್ತಿಲ್ಲ. ಇದು ನೆಕ್ಸ್ಟ್ ಸ್ಯಾರಿ ಫ್ರೆಂಡ್ಸ್, ಇದು ನಮ್ಮ ಅಕ್ಕ ಗಿಫ್ಟ್ ಕೊಟ್ಟಿರೋದು ನನಗೆ ಲಾಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿದ್ದಾಗ ಗಿಫ್ಟ್ ಕೊಟ್ಟಿದ್ದು. ಸೊ ಈ ಸ್ಯಾರಿ ಬಂದ್ಬಿಟ್ಟು ಲೈಟ್ ಗ್ರೀನು ಮತ್ತು ಸಿಲ್ವರ್ ಕಲರ್ ಮಿಕ್ಸ್ ಇದೆ. ಇಲ್ಲಿ ಸಿಲ್ವರ್ ಕಲರ್ ಬಾಕ್ಸ್ ಬಾಕ್ಸಲ್ಲಿ ಡಿಸೈನ್ ಇದೆ, ಮತ್ತು ಬ್ರೌನ್ ಕಲರ್ ಬಾರ್ಡರ್ ಬಂದಿದೆ. ಬಾರ್ಡರ್ ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದ್ರದ್ದು ಸೆರ್ಗು ಗ್ರೀನ್ ಕಲರ್ ಮಿಕ್ಸ್ ಇದೆ, ಗ್ರೀನ್ ವಿತ್ ಬ್ಲೂ ಮಿಕ್ಸ್ ಇದೆ ಇದು. ಮತ್ತು ಗ್ರೇ ಕಲರ್ ಬಾರ್ಡರ್ ಬಂದಿದೆ ಸೆರ್ಗಲ್ ಮಾತ್ರ. ಇದ್ರ ರೇಟ್ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಇನ್ನೂ ನಾನು ಸ್ಯಾರಿನೂ ಉಟ್ಟಿಲ್ಲ, ಗಿಫ್ಟ್ ಆಗಿರೋದ್ರಿಂದ ಇದ್ರದ್ದು ರೇಟ್ ನನಗೆ ಗೊತ್ತಿಲ್ಲ. ಇರುವಂಥ ಎಲ್ಲ ಸೀರೆಗಳಲ್ಲಿ ನನಗೆ ಯಾವ್ದು ಇಷ್ಟ ಆಗಿದೆ, ಯಾವೆಲ್ಲ ಸೀರೆಗಳು ನನಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಆ ಸ್ಯಾರಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಇದೆಲ್ಲ ಇಷ್ಟ ಆದರೆ, ಇದರಲ್ಲಿ ಯಾವುದಾದ್ರೂ ಸ್ಯಾರಿ ತುಂಬ ಇಷ್ಟ ಆದರೆ ಅದನ್ನು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.